ಸೋಲೂರು - ಕುದೂರು ಮುಖ್ಯ ರಸ್ತೆಯ ಅರಸನಕುಂಟೆ ಬಳಿ ಭಾನುವಾರ ಮಧ್ಯಾಹ್ನ ಎರಡು ಕಾರುಗಳ ನಡುವೆ ರಸ್ತೆ ಅಪಘಾತ ಸಂಭವಿಸಿದೆ. ಇನ್ನು ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಕೂದಲೆಳೆ ಅಂತರದಲ್ಲಿ ಟಾಟಾ ಪಂಚ್ನ ಕಾರ್ನಲ್ಲಿದ್ದ ಕುಟುಂಬಸ್ಥರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಆ್ಯಕ್ಚುಲಿ ಆ ಕಡೆಯಿಂದ ಬರ್ತಾ ಇದ್ದೋ ನಾವು, ಇದ್ರ ಕಡೆಯಿಂದ ಬ್ಯಾಂಗ್ಳೂರು ಸೋಲೂರು ಕಡೆಯಿಂದ ಬರ್ತಾ ಇದ್ದೋ. ಬರ್ತಾ ಇರಬೇಕಾದ್ರೆ ಫ್ರಂಟಲ್ಲಿ ಒಂದು ಲಗೇಜ್ ಆಟೋ ಇತ್ತು. ಲಗೇಜ್ ಆಟೋ ಇದ್ದಾಗ ಈ ಕಡೆಯಿಂದ ಕುದೂರು ಕಡೆಯಿಂದ ಒಂದು ಸ್ವಿಫ್ಟ್ ಗಾಡಿ ಬರ್ತಾಯಿತ್ತು. ಆ ಸ್ವಿಫ್ಟ್ ಗಾಡಿ ಅವ್ರು ಏನು ಮಾಡ್ತಾಯಿದ್ರು, ತುಂಬ ರ್ಯಾಶ್ ಆಗಿ ಬರ್ತಾಯಿದ್ರು. ರ್ಯಾಶ್ ಆಗಿ ಬಂದು ಬ್ಯಾಕ್ ಸೈಡು ರೈಟ್ ಸೈಡ್ಗೆ ರೈಟ್ ಸೈಡ್ ಡೋರ್ಗೆ ಹೊಡೆದು ವೀಲ್ಗೆ ಹೊಡೆದು ಗಾಡಿ ಹೋಗಿ ಸೀದಾ ಹಳ್ಳಕ್ಕೆ ಬಿದ್ದಿರೋದು. ಅವರು ಹೆವಿ ರ್ಯಾಶ್ ಆಗಿ ಬಂದು.
ನೀವು ಯಾರ್ಯಾರಿದ್ರಿ ಸರ್ ನೀವು ಕಾರಲ್ಲಿ?
ನಾನು, ನಮ್ಮ ಮಿಸ್ಸಸ್ಸು, ನನ್ನ ಮಗ, ನನ್ನ ಮಗಳು.
ಗಾಡಿ ಡ್ರೈವ್ ಯಾರು ಮಾಡ್ತಾ ಇದ್ರು?
ನನ್ನ ಮಗ ಸರ್.
ಅವ್ರ ಹತ್ರ DL ಇದೆಯಾ?
ಈ ಎಲ್ಲ ಇದೆ ಸರ್, ಏನು ತೊಂದರೆ ಇಲ್ಲ. ಅವೆಲ್ಲ ಇಕ್ಕೊಂಡೇ ನಾವು ಇದನ್ನ ಮಾಡ್ಬೇಕು ಸರ್ ಬರಬೇಕು ಅಂದರೆ.
ಈಗ ನಿಮ್ಮ ಗಾಡಿ ಟಚ್ ಮಾಡಿದವ್ರು ಏನು ಹೇಳ್ತಾ ಇದ್ದಾರೆ ಸರ್?
ಗಾಡಿ ಟಚ್ ಮಾಡಿದವರು ಹೇಳ್ತಾ ಇದ್ದಾರೆ, ಸ್ಟೇಷನ್ಗೆ ಹಾಕೋಣ ಸರ್ ಅಂತ ಅಂತ ಹೇಳ್ತಾ ಇದ್ದಾರೆ. ಅವ್ರಿನ್ನ ಏನು ಹೇಳಿಲ್ಲ, ಅವ್ರಿನ್ನ ಗೊಂದಲದಲ್ಲಿದ್ದಾರೆ ಏನು ಅಂತ. ನಾವು ಲೀಗಲ್ ಪ್ರಕಾರ ಏನಿದೆಯೋ ಮಾಡೋಣ ಸರ್, ಸ್ಟೇಷನ್ಗೆ ಹಾಕ್ಬಿಟ್ಟು ಏನಿದೆಯೋ ಲೀಗಲ್ ಮಾಡೋಣ ಅಂತ ಹೇಳ್ತಾರೆ. ಗಿಡಗಳು ಕ್ಲೀನ್ ಮಾಡಲ್ಲ, ಗೊತ್ತಾಗಲ್ಲ ಡ್ರೈವ್ ಮಾಡ್ಬೇಕಾದ್ರೆ ಲೆಫ್ಟ್ ಸೈಡಿಂದ ಅವನು ಓವರ್ಟ್ಯಾಕ್ ಮಾಡಬೇಕೋ ಬೇಡವೋ, ಇಲ್ಲಾಂದರೆ ಸ್ಟಾಪ್ ಮಾಡಬೇಕೋ, ಎಲ್ಲ ಒಂದು ಚೂರು ಕ್ಲೀನ್ ಮಾಡಿಲ್ಲ. ಎಲ್ಲ ರೋಡ್ ಸೈಡಲ್ಲೆಲ್ಲ ಹಾಗೆ ಗಿಡಗಳು ಮಳೆಗಾಲದಲ್ಲಿ ಎಲ್ಲ ಬೆಳೆದು ನಿಂತಿದೆ.
ಸೋಲೂರಿಂದ ಕುದೂರ್ವರೆಗೂ ಗುಂಡಿಗಳಿದ್ದಾವೆ ರಸ್ತೆ ತುಂಬ.
ಗುಂಡಿ.
ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಅದರಲ್ಲಿ ತುಂಬ ಎಲ್ಲ ಕಡೆನೂ ಗುಂಡಿನೇ ಇರೋದು. ಹಳ್ಳ ಗುಂಡಿ, ಪ್ರತಿಯೊಂದು ರೋಡ್ಗಳು ಚೆನ್ನಾಗಿಲ್ಲ, ಎಲ್ಲ ಪ್ರತಿಯೊಂದು ಫೆಸಿಲಿಟಿನೇ ಸರಿ ಮಾಡಿಲ್ಲ ಸರ್. ಯಾಕೆಂದ್ರೆ ಇಲ್ಲ ಅಂತ ಗಾಡಿ ಹೆವಿ ವೆಹಿಕಲ್ಗಳು ಬರ್ತಾ ಇರ್ತವೆ, ರೋಡ್ ಮಾತ್ರ ಚಿಕ್ಕದು, ಮರಗಳು ತೆಗೆದು ಸೈಡ್ಗೆ ಹಾಕಿಲ್ಲ, ಏನಿಲ್ಲ.
ಸರ್, ನಿಮ್ಮ ಕುಟುಂಬದಲ್ಲಿ ಯಾರಿಗೂ ಪ್ರಾಣಾಪಾಯ ಆಗಿಲ್ಲ?
ಏನೂ ಆಗಿಲ್ಲ ಸರ್, ಆ ಥರದ್ದು ಏನು ಯಾರಿಗೇನು ತೊಂದರೆ ಏನಾಗಿಲ್ಲ.
ಸರ್, ತಮ್ಮ ಹೆಸರು ಸರ್?
ಶಿವರಾಮ್ ಅಂತ ಸರ್.